ಗಟ್ಟಿ ಐಸ್ಕ್ರೀಮ್ಗೂ ಕರಗೋ ಕ್ಲೈಮಾಕ್ಸ್ ಇದೆ ಎಂಬ ವಾಕ್ಯವನ್ನು ಇಂದಿನ ಮನುಷ್ಯ ಜೀವನಕ್ಕೆ ಎಷ್ಟೊಂದು ಹತ್ತಿರ ಎಂಬುದು ಗೊತ್ತಾ? ಜೀವನದಲ್ಲಿ ಬಲಿಷ್ಠ ಮತ್ತು ಶಕ್ತಿಯುತ ವ್ಯಕ್ತಿಯು ತೊಂದರೆಗಳನ್ನು ಸಹಿಸಿಕೊಂಡು ತಾನು ಎಷ್ಟು ಗಟ್ಟಿಯಾಗಿ ನಡೆದುಕೊಂಡರೂ, ಐಸ್ಕ್ರೀಂ ತರಹ ಎಷ್ಟೇ ಗಟ್ಟಿಯಿದ್ದರೂ, ಕಾಲದ ಒತ್ತಡ ಅಥವಾ ಪರಿಸ್ಥಿತಿಗಳ ಬದಲಾವಣೆಯಿಂದ ಕೊನೆಗೂ ಕರಗುವ ಸಮಯ ಬಂದೇ ಬರುತ್ತದೆ. ಈ ಅರ್ಥದಲ್ಲಿ ಮನುಷ್ಯನ ಶಕ್ತಿ, ಆತ್ಮವಿಶ್ವಾಸ ಹಾಗೂ ಸಹನೆ ಸುದೀರ್ಘವಾಗಿದ್ದರೂ ಎಲ್ಲರಿಗೂ ಕೊನೆಗೆ ತಮ್ಮ ಪರಿಶ್ರಮದ ಫಲ ಅಥವಾ ಜೀವನದ ಮಹತ್ವದ ತಿರುವು, ಕ್ಲೈಮಾಕ್ಸ್ ಸಿಗುತ್ತದೆ. ಆದರೆ ಇದು ಸಾಮಾನ್ಯವಾಗಿ ಬದುಕಿನ ಹೋರಾಟಗಳು, ಸಮಸ್ಯೆಗಳು, ಸಂಕಟಗಳು ಮತ್ತು ಭವಿಷ್ಯದ ಅನಿಶ್ಚಿತತೆಗಳು ಒಂದು ಸಮಯದ ನಂತರ ಬಗೆಹರಿಯುತ್ತವೆ ಎಂಬುದನ್ನು ಸೂಚಿಸುತ್ತದೆ. ಜನರು ತಮ್ಮ ಜೀವನದ ಯಾವುದೋ ತಿರುವಿನಲ್ಲಿ ಭಿನ್ನ ರೂಪಗಳನ್ನು ತಾಳುತ್ತಾರೆ, ಏಕೆಂದರೆ ಯಾವುದೇ ಬಲಿಷ್ಠ ವ್ಯಕ್ತಿಯು ಸಹ ಒಮ್ಮೆ ಕರಗುವ ಅಥವಾ ಬದಲಾವಣೆಯ ಹಂತ ತಲುಪುತ್ತಾನೆ. ಹಾಗಾಗಿ ಜೀವನದ ಯಾವ ಸಮಸ್ಯೆಯೂ ಶಾಶ್ವತವಾಗಿರುವುದಿಲ್ಲ. ಎಲ್ಲವೂ ಒಂದೊಮ್ಮೆ ಬದಲಾವಣೆ ಹೊಂದುತ್ತದೆ ಮತ್ತು ಎಲ್ಲರಿಗೂ ತಮ್ಮ ಹೋರಾಟಗಳ ಅಂತ್ಯದಲ್ಲೊಂದು ತೃಪ್ತಿಕರ ಫಲ ಸಿಗುತ್ತದೆ. ವಿಕೆ ಮೋಟಿವೇಶನಲ್ ಚಾನೆಲ್ಗೆ ಭೇಟಿ ನೀಡಿದ್ದಕ್ಕೆ ಧನ್ಯವಾದಗಳು.